ಇಲ್ಲಿ ನಗರಸಭೆಯ ಎಷ್ಟೊಂದು ನಿರ್ಲಕ್ಷ್ಯತನ ಅಂದರೆ, ಶಿರಾನ ನೀವು ಜಿಲ್ಲೆ ಮಾಡೋದಕ್ಕೆ ಅಂತ ಹೊರಟಿದ್ದೀರಾ, ಯಾವುದೇ ಸರಿಯಾದ ಸಿಗ್ನಲ್ ವ್ಯವಸ್ಥೆ ಇಲ್ಲ, ಟೋಟಲ್ಲಿ ಟ್ರಾಫಿಕ್.
ಸ್ವಲ್ಪ ಡಿಲೇ ಆಗ್ತಿದೆ ವರ್ಕು, ಬೇಗ ಮುಗಿಸಿ. ಬಸ್ ಸ್ಟ್ಯಾಂಡ್ ಕಾಮಗಾರಿ ಮಾಡ್ಕೊಂಡಂಥ ಕಾಂಟ್ರಾಕ್ಟ್ದಾರರು ಬೇಗ ಪೂರ್ಣಗೊಳಿಸ್ಬೇಕು ಅಂತಂದೇಳಿ ತಮ್ಮಲ್ಲಿ ಮನವಿ ಮಾಡ್ಕೊಂತ ಕೇಳ್ಕೊಳ್ತಾ ಇದ್ದೀವಿ.
ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಇಮ್ರಾನ್ ತಡಕಲೂರು. ಏನಿವತ್ತು ನಾನು ತುಮಕೂರು ಜಿಲ್ಲೆಯ ಶಿರಾ ತಾಲೂಕು ಅಂದರೆ ಐತಿಹಾಸಿಕ ಶಿರಾನಗರದ ಬಸ್ ಸ್ಟಾಪ್ ಮುಂಭಾಗದಲ್ಲಿದ್ದೀನಿ. ನೀವು ನೋಡ್ತಾ ಇರ್ಬೋದು ಎಷ್ಟೊಂದು ಅವ್ಯವಸ್ಥೆ ಇಲ್ಲಿ ಕಾಡ್ತಾ ಇದೆ ಅಂದರೆ, ಆ ಕಡೆ ಖಾಸಗಿ ಬಸ್ನ ನಿಲ್ದಾಣವನ್ನು ಕೂಡ ಒಂದು ಪ್ರಗತಿಯಲ್ಲಿರೋದು, ಕಾಮಗಾರಿ ಪ್ರಗತಿಯಲ್ಲಿರುವಂಥದ್ದು. KSRTC ಬಸ್ಗಳು ಮತ್ತು ಪ್ರೈವೇಟ್ ಅಂದರೆ ಖಾಸಗಿ ಬಸ್ ಎರಡೂ ಕೂಡ ಇಲ್ಲಿ ರೋಡಿನ ಮಿಡಲ್ ಭಾಗ ಅಂದರೆ ಸೆಂಟ್ರಲ್ಲಿ ನಿಲ್ಲಿಸ್ಕೊಂಡು ಇಲ್ಲಿ ಪ್ರಯಾಣಿಕರಿಗೆ ಹತ್ತಿಸುವಂತಹ ಕೆಲಸ ನಡೀತಾ ಇದೆ. ಇಲ್ಲಿ ನಗರಸಭೆಯ ಎಷ್ಟೊಂದು ನಿರ್ಲಕ್ಷ್ಯತನ ಅಂದರೆ, ಅಲ್ಲಿ ಪ್ರೈವೇಟ್ ಬಸ್ ಸ್ಟಾಪ್ ಕಾಮಗಾರಿಯಲ್ಲಿದೆ ಅಂತ ಹೇಳಿದರೆ ಇವರಿಗೆ ಖಾಸಗಿ ಬಸ್ನವರಿಗೆ ಒಂದು ಪ್ರತ್ಯೇಕ ಜಾಗವನ್ನು ನಿಗದಿ ಮಾಡಿಕೊಡ್ಬೇಕಾಗಿತ್ತು, ಇದು ಕೂಡ ಮಾಡ್ತಾ ಇಲ್ಲ. ನೀವು ನೋಡ್ತಾ ಇರ್ಬೋದು ವಿಜುವಲ್ಸ್ಗಳಲ್ಲಿ ಈ ಕಡೆ ಪ್ರೈವೇಟ್ ಬಸ್ಗಳು ಬರ್ತಾ ಇದ್ದಾವೆ. ಇಲ್ಲಿ ಈ ಸೆಂಟ್ರ್ ರೋಡ್, ಮಿಡಲ್ ರೋಡಲ್ಲಿ, ಸೆಂಟ್ರ್ ರೋಡಲ್ಲಿ ಬಸ್ಗಳನ್ನ ನಿಲ್ಲಿಸ್ಕೊಂಡಿರುವಂತಹದ್ದು. ಇಲ್ಲಿ ಅಂದರೆ ಈ ಮುಂಭಾಗ ಟೂ ವೀಲರ್ ಆಗಿರ್ಬೋದು, ಕಾರ್ನರ್ ಆಗಿರ್ಬೋದು, ಅಂದರೆ ಟೋಟಲಿ ಟ್ರಾಫಿಕ್ ಇಲ್ಲಿ ಆಗಿರುವಂತಹ ವ್ಯವಸ್ಥೆ. ಬಹಳಷ್ಟು ಅಪಘಾತಗಳು ಇಲ್ಲಿ ನಡೀತಾ ಇದ್ದಾವೆ ಅಂತಲೂ ಕೂಡ ಇಲ್ಲಿ ಸಾರ್ವಜನಿಕರು ಬಹಳ ಒತ್ತಾಯನೂ ಕೂಡ ಎಷ್ಟೇ ನಗರಸಭೆಗೆ ಮಾಡಿದರೂ ಕೂಡ ಇಲ್ಲಿ ಯಾವುದೇ ವ್ಯವಸ್ಥೆ ಇಲ್ಲ. ಓಕೆ ಸ್ವಾಮಿ, ನೀವು ಅಭಿವೃದ್ಧಿ ಮಾಡ್ತಾ ಇದ್ದೀರಾ, ಓಕೆ, ಏನು ತೊಂದರೆ ಇಲ್ಲ. ಆ ಕಡೆ ಒಂದು ಏನು ಖಾಸಗಿ ಬಸ್ನ ಒಂದು ಪ್ಲಾಟ್ಫಾರಮ್ಗಳನ್ನ ನೀವು ಕಾಮಗಾರಿ ಮಾಡ್ತಾ ಇದ್ದೀರಾ, ಒಳ್ಳೆ ಹೈಟೆಕ್ ಆಗಿ ಮಾಡ್ತಾ ಇದ್ದೀರಾ, ಓಕೆ ಮಾಡಿ, don't worry, ನಮ್ಗೆ ಅದ್ರ ಬಗ್ಗೆ ಯಾವುದೇ ನಿಮ್ಮಲ್ಲಿ ಪ್ರಶ್ನೆ ಇಲ್ಲ. ಬಟ್ ಇಲ್ಲಿ ಸಿಗ್ನಲ್ ವ್ಯವಸ್ಥೆ ನೀವು ನೋಡ್ತಾ ಇರ್ಬೋದು. ಇದನ್ನ ಶಿರಾನ ನೀವು ಜಿಲ್ಲೆ ಮಾಡೋದಕ್ಕೆ ಅಂತ ಹೊರಟಿದ್ದೀರಾ, ಯಾವುದೇ ಸರಿಯಾದ ಸಿಗ್ನಲ್ ವ್ಯವಸ್ಥೆ ಇಲ್ಲ, ಟೋಟಲಿ ಟ್ರಾಫಿಕ್ ಇಲ್ಲಿ ಆಗ್ತಾ ಇರುವಂಥದ್ದು. ನಿಮಗೆ ತೋರಿಸ್ತಾ ಹೋಗ್ತೀನಿ. ಬಹಳಷ್ಟು ಸಿಗ್ನಲ್ಗಳಿಲ್ಲಿ ಒಂದು ಸಿಗ್ನಲ್ನ ವ್ಯವಸ್ಥೆ ಕೂಡ ಸರಿಯಾದ ವ್ಯವಸ್ಥೆ, ಸಿಗ್ನಲ್ ವ್ಯವಸ್ಥೆ ಇಲ್ಲ. ಇಷ್ಟು ಬಹಳಷ್ಟು ಟ್ರಾಫಿಕ್. ಇವಾಗ ನಾನು ಕೂಡ ಟ್ರಾಫಿಕಲ್ಲೇ ನಿಂತಿರುವಂಥದ್ದು ನಿಮಗೆ ತೋರಿಸ್ತಾ ಹೋಗ್ತಾ ಇದ್ದೀನಿ. ಆ ಕಡೆ ಪ್ರೈವೇಟ್ ಬಸ್ಗಳು ಅಂದರೆ ಈ ಪ್ರೈವೇಟ್ ಬಸ್ಗಳು ಪ್ರಯಾಣಿಕರನ್ನ ಹತ್ತಿಸ್ಕೊಂಡು ಯೂಟರ್ನ್ ಮಾಡಬೇಕಂದ್ರೆ ಎಷ್ಟೊಂದು ಟ್ರಾಫಿಕ್ ಜಾಮ್ ಆಗ್ತಾ ಇದೆ ಅಂದರೆ, ಈ ಕಡೆ ಬಹಳ ದೊಡ್ಡ ದೊಡ್ಡ ಗಾಡಿಗಳು, ಅತಿ ಹೆಚ್ಚು ಇಲ್ಲಿ ವೆಹಿಕಲ್ಗಳು ಅಡ್ಡಾಡುವಂತಹ ಜಾಗದಲ್ಲಿ ಸರಿಯಾದ ಒಂದು ಸಿಗ್ನಲ್ ವ್ಯವಸ್ಥೆ ಇಲ್ಲ. ಬಹಳ ನಿರ್ಲಕ್ಷ್ಯತನದಿಂದ ಇಲ್ಲಿ ಸಿರಾನಗರದಲ್ಲಿ ನೀವು ನೋಡ್ತಾ ಇರ್ಬೋದು, ಸರಿಯಾದ ಒಂದು ರೀತಿಯ ಒಂದು ಕೂಡ ಸಿಗ್ನಲ್, ಯಾವುದೇ ಸಿಗ್ನಲ್ಗಳು ವರ್ಕ್ ಮಾಡ್ತಾ ಇಲ್ಲ, ವರ್ಕ್ ಆಗ್ತಾ ಇಲ್ಲ. ನಿಮಗೆ ವಿಜುವಲ್ಸ್ಗಳಲ್ಲಿ ತೋರಿಸ್ತಾ ಹೋಗ್ತೀನಿ. ಇಡೀ ಏನು ಪ್ರೈವೇಟ್ ಬಸ್ಗಳಿದಾವಲ್ಲ, ನೀವು ನೋಡ್ತಾ ಇರ್ಬೋದು, ಗಮನಿಸ್ಬೋದು.
ರೋಡಿನ ಭಾಗದಲ್ಲೇ ನಿಂತಿರುವಂತಹದ್ದು. ಪ್ರಯಾಣಿಕರು ಈ ರಸ್ತೆಯನ್ನ ದಾಟಿ ಬಸ್ನ ಹತ್ತಬೇಕಾದ್ರೆ ಎಷ್ಟು ತೊಂದರೆ ಆಗುತ್ತೆ ಅನ್ನೋದನ್ನ ನೀವು ನೋಡ್ತಾ ಇರ್ಬೋದು. ವಿಜುವಲ್ಸ್ಗಳಲ್ಲಿ ನಮಗೆ ಪ್ರತಿಯೊಂದು ತೋರಿಸ್ತೀನಿ. ಎಷ್ಟೊಂದು ಟ್ರಾಫಿಕ್ ಅಂದರೆ ಬಹಳಷ್ಟು ಅಪಘಾತಗಳು ನಡೀತಾ ಇದ್ದಾವೆ ಸಿರಾನಗರದಲ್ಲಿ ಅನ್ನೋದು ಒಂದು ಮಾಹಿತಿ ಕೂಡ ಇತ್ತು. ಪ್ರೈವೇಟ್ ಬಸ್ನವರಿಗೆ ಒಂದು ಸರಿಯಾದ ಒಂದು ಜಾಗವನ್ನು ಇಲ್ಲಿ ನಿಗದಿ ಮಾಡಿ ಪ್ರತ್ಯೇಕ ಸ್ಥಳವನ್ನು ಕೊಟ್ಟು ತದನಂತರ ಇವರು ಆ ಖಾಸಗಿ ಬಸ್ ನಿಲ್ದಾಣವನ್ನು ಪ್ರಗತಿಗೆ ಚಾಲನೆ ನೀಡಬೇಕಾಗಿತ್ತು. ಬಹಳಷ್ಟು ಎಡವಟ್ಟು ನಡೀತಿದೆ. ಟೋಟಲಿ ಸಿಗ್ನಲ್ ಅಪಘಾತಗಳು ಅಂದರೆ ಒಂದು ಸಿಗ್ನಲ್ ಕೂಡ ಇಲ್ಲ ಇಲ್ಲಿ. ಪಾಪ ಪೊಲೀಸ್ ಇಲಾಖೆಯವ್ರು ನೋಡ್ತಾ ಇರ್ಬೋದು, ಅವರು ಕೂಡ ಎಫರ್ಟ್ ಆಗ್ತಾ ಇದ್ದಾರೆ, ಅವರು ಕಷ್ಟಪಡ್ತಾ ಇದ್ದಾರೆ. ಬಟ್ ಆದರೂ ಕೂಡ ಇಲ್ಲಿ ಟ್ರಾಫಿಕ್ ಕಂಟ್ರೋಲ್ ಆಗ್ತಾ ಇಲ್ಲ. ನೋಡ್ತಾ ಇರ್ಬೋದು ಟೋಟಲಿ ಎಷ್ಟೊಂದು ಅವಾಂತರ ನಡೀತಾ ಇದೆ ಅಂದರೆ.
ಶಿರಾ ನಾನು ಹೇಳ್ಬೇಕಾದ್ರೆ ಸಂಚಾರಿ ವ್ಯವಸ್ಥೆ ಇಲ್ಲಿ ಸರಿಯಿಲ್ಲ. ಇಲ್ಲಿ ಏನಪ್ಪ ಅಂತಂದರೆ ಭಾಳ ಇವತ್ತು ನಗರ ಭಾಳ ದೊಡ್ಡದಾಗಿ ಬೆಳೀತಾ ಇದೆ. ಹಾಗೆ ವಾಹನ ಸಂಖ್ಯೆಗಳು ಜಾಸ್ತಿ ಆಗ್ತಾಯಿದೆ. ಜಾಸ್ತಿ ಆಗ್ತಿರೋದ್ರಿಂದ ಇಲ್ಲಿ ಟ್ರಾಫಿಕ್ಕು ಪೊಲೀಸ್ನ ಒಂದು ಸ್ಟೇಷನ್ ಮಾಡಿದ್ರೆ ಭಾಳ ಒಳ್ಳೆಯದು.
ಸರ್, ಇಲ್ಲಿ ಒಂದು ಖಾಸಗಿ ಬಸ್ನ ನಿಲ್ದಾಣ ಮಾಡೋದಕ್ಕೆ ಹೊರಟಿದ್ದಾರೆ, ಅದಕ್ಕೆ ಅವರಿಗೆ ಒಂದು ಪ್ರತ್ಯೇಕ ಸ್ಥಳವನ್ನ ನಿಗದಿ ಮಾಡಿ ಮಾಡಬೇಕಾಗಿತ್ತು ಅಂತ.
ಯಾಕಂತಂದರೆ ಹೌದು ಹೌದು ಸರ್, ಸ್ಥಳ ನಿಗದಿ ಮಾಡಿದರೆ ಇಷ್ಟೊಂದು ಹೆವಿ ಟ್ರಾಫಿಕ್ ಆಗ್ತಿರಲಿಲ್ಲ. ಜೊತೆಗೆ ಎಲ್ಲ ಸಾರಿ ಇದು ಪ್ರೈವೇಟು ಬಸ್ಗಳೇನಾಗುತ್ತೆ, ಸೈಡಲ್ಲಿ ನಿಂತಾಗ ಜನ ಅಷ್ಟು ಓಡಾಡೋದಕ್ಕೆ ಅವ್ಯವಸ್ಥೆ ಆಗುತ್ತೆ. ಹಾಗೆ ಮತ್ತು ವಾಹನಗಳು ಸಂಚಾರ ಮಾಡೋದಕ್ಕೂ ಭಾಳ ತೊಂದರೆ ಆಗುತ್ತೆ. ಈ ವ್ಯವಸ್ಥೆನೇ ಆದಷ್ಟು ಇದನ್ನು ಸರಿ ಮಾಡಬೇಕು. ಈ ಕ್ಷೇತ್ರವನ್ನು ಪ್ರತಿನಿಧಿಸಿರ್ತಕ್ಕಂಥ ನಮ್ಮ ಜನಪ್ರಿಯ ಶಾಸಕರು ಹಾಗೂ ದೆಹಲಿಯ ವಿಶೇಷ ಪ್ರತಿನಿಧಿಯಾಗಿರ್ತಕ್ಕಂಥ ಜಯಚಂದ್ರ ಅವರು ಇದನ್ನು ಗಮನಕ್ಕೆ ತಗೊಂಡು ನಮ್ಮ ಸಿರಾ ಒಂದು ದೊಡ್ಡ ಇವತ್ತು ನಗರವಾಗಿ ಬೆಳೀತಾ ಇದೆ. ಬೆಳೀತಾ ಇರೋದ್ರಿಂದ ಟ್ರಾಫಿಕ್ಕು ಭಾಳ ತುಂಬ ಕಷ್ಟ ಆಗ್ತಾಯಿದೆ. ಹಾಗೂ ಇಲ್ಲಿ ಒಂದು ಟ್ರಾಫಿಕ್ಕಿನ ಒಂದು ಸಿಗ್ನಲ್ ವ್ಯವಸ್ಥೆಯನ್ನುಗಳನ್ನ ಅಲ್ಲಲ್ಲಿ ಅವಳು ಅಳವಡಿಸಿದ್ರೆ ಖಂಡಿತವಾಗ್ಲೂ ಇವತ್ತು ಭಾಳ ಒಳ್ಳೆಯದಾಗುತ್ತೆ. ಇದನ್ನು ಅವರು ಮಾಡೇ ಮಾಡ್ತಾರೆ ಅಂತಂದ್ಬಿಟ್ಟು ನಾನಾದರೂ ಭಾವಿಸ್ತಾ.
ಸಿರಾ ಬಸ್ ಸ್ಟ್ಯಾಂಡ್ ನಾವು ನಾಗರಿಕರು ಆದಷ್ಟು ಇಲ್ಲಿ ಟ್ರಾಫಿಕ್ ಜಾಸ್ತಿಯಾಗಿ ಆಕ್ಸಿಡೆಂಟ್ಗಳು ನಡೀತಾ ಇದ್ದಾವೆ. ಈ ಬಸ್ ಸ್ಟ್ಯಾಂಡ್ ಕಾಮಗಾರಿ ಮಾಡ್ಕೊಂಡಂಥ ಕಾಂಟ್ರಾಕ್ಟ್ದಾರರು ಬೇಗ ಪೂರ್ಣಗೊಳಿಸ್ಬೇಕು ಅಂತಂದೇಳಿ ತಮ್ಮಲ್ಲಿ ಮನವಿ ಮಾಡ್ಕೊಂತ ಕೇಳ್ಕೊಳ್ತಾ ಇದ್ದೀವಿ. ಮಂಗಳವಾರ ಇವತ್ತು ಫುಲ್ ರಶ್ಶು, ಜನಜಂಗುಳಿ ಜಾಸ್ತಿ ಆಗ್ತಾಯಿದೆ, ಸ್ವಲ್ಪ ಡಿಲೇ ಆಗ್ತಿದೆ ವರ್ಕು, ಬೇಗ ಮುಗಿಸಿ ಅಂತಲ್ಲಿ ತಮ್ಮಲ್ಲಿ ವಿನಯ ಮಾಡ್ಕೊಂಡು ಕೇಳ್ಕೊತಾ ಇದ್ದೇವೆ.
ಟೂ ವೀಲರ್ನ ಪ್ರಯಾಣಿಕರು ಕೂಡ ಪಾಪ ಹೇಳ್ತಾ ಇರುವಂಥದ್ದು, ಸರ್ ಇಲ್ಲಿ ಸರಿಯಾದ ಒಂದು ಸಿಗ್ನಲ್ ವ್ಯವಸ್ಥೆ ಇಲ್ಲ, ಏನು ಪ್ರೈವೇಟ್ ಬಸ್ ಇದ್ದಾರೆ ಅವರಿಗೆ ಒಂದು ಪ್ರತ್ಯೇಕ ಸ್ಥಳವನ್ನು ನಿಗದಿ ಮಾಡಿ ತದನಂತರ ನೀವು ಆ ಒಂದು ಪ್ರೈವೇಟ್ ಬಸ್ನ ಒಂದು ಕಾಮಗಾರಿಯನ್ನು ಪೂರ್ಣ ಮಾಡಬೇಕಾಗಿತ್ತು. ಏಕಾಏಕಿ ಅಭಿವೃದ್ಧಿ ಮಾಡುವ ಒಂದು ಹುಮ್ಮಸ್ಸಿನಲ್ಲಿ ಏನು ಮಾಡ್ತಾ ಇದ್ದೀರಾ ಅಂದರೆ ನೀವು ಬಹಳಷ್ಟು ಪ್ರಯಾಣಿಕರಿಗೆ ತೊಂದರೆ ನೀಡ್ತೀರ, ಬಹಳಷ್ಟು ಇಲ್ಲಿ ಟ್ರಾಫಿಕ್ ವ್ಯವಸ್ಥೆ ಅಂದರೆ ಟ್ರಾಫಿಕ್ನ ಬಹಳ ಪ್ರಾಬ್ಲಮ್ ಆಗ್ತಾ ಇದೆ ಅಂತ ಅವರು ಕೂಡ ಹೇಳಿದರು. ದಯವಿಟ್ಟು ಇದ್ರ ಬಗ್ಗೆ ಮಾನ್ಯ ಶಾಸಕರಾದಂಥ TB Jayachandra ಅವರು ಈ ಸಿರಾ ಹೃದಯ ಭಾಗ ಏನಿದೆ ಬಸ್ ಸ್ಟ್ಯಾಂಡಲ್ಲಿ ನಾನು ನಿಂತಿದ್ದೀನಿ, ಇದ್ರ ಬಗ್ಗೆ ಗಮನ ಹರಿಸಬೇಕು TB Jayachandra ಅವರು. ದಯವಿಟ್ಟು ಇದು ಫಸ್ಟ್ ಒಂದು ಸಿಗ್ನಲ್ನ ವ್ಯವಸ್ಥೆ ಮಾಡಿಸ್ಬೇಕು. ಅಂದರೆ ಇಲ್ಲಿ ಬಹಳಷ್ಟು ಮಾಧ್ಯಮದವರು ಸುದ್ದಿ ಮಾಡಿದ್ರು ಕೂಡ ಕ್ಯಾರೆ ಅನ್ನೋದ ನಗರಸಭೆ.